ಏನು ಏನು ನಿಮ್ಮ ಹೆಸರು?
ಹಾಂ, ನಮಸ್ಕಾರ, ತಿಮ್ಮಾರೆಡ್ಡಿ ಅಂತ.
ಹಾಂ, ಇದನ್ನು ತಿಂತಾ ಇದ್ರಲ್ಲ, ಏನದು?
ಶವರ್ಮ ಅಂತ.
ಎಲ್ಲಿ ಎಲ್ಲಿ ಇರೋದು ಇದು?
ಇದು ಚಳ್ಳಕೆರೆ ಕ್ರಾಸು,
ಹಾಂ
land family green land family restaurant ಅಂತ.
ಹಾಂ Green land family restaurant. Okay, ಚೆನ್ನಾಗಿದೆಯಾ?
ಹ್ಞೂ, ಇದೇ ಫಸ್ಟ್ ಟೈಮ್ ತಿಂತಾ ಇರೋದು.
ಟೇಸ್ಟಿಯಾಗಿದೆಯಾ?
ಟೇಸ್ಟ್ ಆಗಿದೆ, ಚೆನ್ನಾಗಿದೆ.
ಹಾಂ ಹಾಂ ಓಕೆ, ಬೇರೆಯವ್ರಿಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ, ಬಂದು ತಿನ್ನಿರಿ ಇಲ್ಲಿ.
ಹಾಂ, Okay, super.
ಟೇಸ್ಟ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಶ್ರೀರಂಗಪುರದಿಂದ ಪಾವಗಡಕ್ಕೆ ರೋಡ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪಾವಗಡಕ್ಕೆ ಟಾರ್ ರೋಡ್ ಬರಲೇಬೇಕು.
ಪಾವಗಡದಿಂದ ತಿಮ್ಮನಾಯಕಪೇಟೆ ಮಾರ್ಗದ ಶ್ರೀರಂಗಪುರ ಗ್ರಾಮಕ್ಕೆ ಹೋಗಲು ಕಳೆದ ಹದಿನೈದು ವರ್ಷಗಳಿಂದ ಹಾಕಿದ ಟಾರ್ ಕಿತ್ತು ಹೋಗಿದೆ. ಸುತ್ತಮುತ್ತ ಈ ಒಂದು ನಾಲ್ಕೈದು ಗ್ರಾಮಗಳಿದ್ದು ಈ ಗ್ರಾಮದ ಮೂಲಕ ಯಾವುದೇ ಬಸ್ಸು ಸಂಚರಿಸುವುದಿಲ್ಲ. ಇದರಿಂದ ಆಟೋ ಮತ್ತು ದ್ವಿಚಕ್ರ ವಾಹನದಲ್ಲಿ ಪಾವಗಡಕ್ಕೆ ಆಗಮಿಸಬೇಕು. ಇದರಿಂದ ಹತ್ತು ಕಿಲೋಮೀಟರ್ ಪ್ರಯಾಣ ಮಾಡಬೇಕಾದಂಥ ಗ್ರಾಮಸ್ಥರು ಸುತ್ತು ಹಾಕೊಂಡು ತಬಕಾನದೊಡ್ಡಿ ಮಾರ್ಗದ ಇಪ್ಪತ್ತು ಕಿಲೋಮೀಟರ್ ದೂರದಿಂದ ಪಾವಗಡಕ್ಕೆ ಸಂಚರಿಸಬೇಕಾಗಿದೆ. ಆದ್ದರಿಂದ ನಮಗೆ ದಯವಿಟ್ಟು ಈ ಒಂದು ಗುಂಡಿಗಳಿಂದ ಮುಕ್ತಿ ನೀಡಿ ಎಂದು ಶ್ರೀರಂಗಪುರದ ಗ್ರಾಮಸ್ಥರು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದಾರೆ. ಪಾವಗಡಕ್ಕೆ ಕೇವಲ ಹತ್ತು ಕಿಲೋಮೀಟರ್ ಅಂತರದಲ್ಲಿರುವ ಈ ಗ್ರಾಮಕ್ಕೆ ಇಲ್ಲಿವರೆಗೂ ಬಸ್ ಸಂಚರಿಸಿಲ್ಲ. ಯಾವುದೇ ಖಾಸಗಿ ಮತ್ತು ರಾಜ್ಯ ರಸ್ತೆ ಸಾರಿಗೆ ಬಸ್ಸು ಸಹ ಓಡಾಡುವುದಿಲ್ಲ. ಇದರಿಂದ ಗ್ರಾಮಸ್ಥರು ಕೇವಲ ದ್ವಿಚಕ್ರ ವಾಹನ ಮತ್ತು ಆಟೋದಲ್ಲಿ ಪಾವಗಡಕ್ಕೆ ಪ್ರಯಾಣಿಸಬೇಕಾದ ದುಸ್ಥಿತಿ ಬಂದಿದೆ. ಹಾಗಾದರೆ ಬನ್ನಿ, ಶ್ರೀರಂಗಪುರ ಗ್ರಾಮಸ್ಥರ ಒತ್ತಾಯ ಏನಿದೆ ಅದನ್ನು ನಾವೀಗ ನೋಡೋಣ.
ನನ್ನ ಹೆಸರು ಲಾವಣ್ಯ.
ಹ್ಞೂ
ನಮ್ಮ ಊರಿಗೆ ಒಂದು ಸ್ವಲ್ಪ ರೋಡ್ ಮಾಡಿಸ್ಕೊಡಿ.
ಹ್ಞೂ
ಮತ್ತು ನೈಟ್ ಹೋಗುವಾಗ ಹಿಂಗೆ ಬೈಕ್ಗಳು ಆ ಗುಂಡಿ ಒಳಗೆ ಹೋಗಿ ಬೀಳೋದು, ಆ ಥರ ತೊಂದರೆಗಳು ಮಾಡ್ಕೊಂಡಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ದಯವಿಟ್ಟು ರೋಡ್ ಮಾಡಿಸ್ಕೊಡಿ.
ಹ್ಞೂ ನೀವು ಮಾತಾಡೋಣ. ಏನಣ್ಣ ನಿನ್ನ ಹೆಸರು?
ನಮ್ಮ ಹೆಸರು ಶ್ರೀ ನಾನು ಡಿಲಿಂಗಪ್ಪ ಅಂತ, ಶ್ರೀರಂಗಪುರ ಸರ್ ನಮ್ಮದು.
ಏನು ಸಮಸ್ಯೆ ನಿಮ್ಮದು ಹೇಳಿ?
ಏನಿಲ್ಲ ಸರ್, ನಮ್ಮ ಊರಿಗೆ ದಾರಿ ಟಾರ್ ಹಾಕಿ ಎರಡು ಸಾವಿರದ ಒಂದರಲ್ಲಿ ಹಾಕಿದ್ದಾರೆ.
ಹಾಂ ಹಾಂ,
ಇದುವರೆಗೂ ಅದನ್ನು ನೋಡೋದವ್ರಿಲ್ಲ.
ಎರಡು ಸಾವಿರದ ಒಂದರಲ್ಲಿ ಹಾಕಿದ್ದು ಟಾರು.
ಹ್ಞೂ, ಈಗಲೂ ಅದನ್ನು ನೋಡೋರಿಲ್ಲ.
ಹಾಂ. ಹ್ಞೂ ಹ್ಞೂ
ಅಲ್ಲಿ ಗುಣಿ ಬಿದ್ದೋಗಿದೆ, ಯಾರು ಓಡಾಡೋಕೆ ಜನಗಳಿಗೆ ಆಗ್ತಾಯಿಲ್ಲ.
ಹ್ಞೂ
ಈ ನಾಲ್ಕೈದು ಊರುಗಳಿದ್ದಾವೆ, ಪೆಂಡ್ಲಿಜೀವಿ ಅಂತ, ಗ್ಯಾದಿಕುಂಟೆ ಅಂತ ಗಾಡಿಗಳು ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಹೊತ್ತು ಹೆಣ್ಮಕ್ಳು ಏನಾನು ಹೆರಿಗೆ ಪರಿಗೆ ಹೋಗ್ಬೇಕಂದ್ರೆ ಆಗ ಆಗ್ತಾಯಿಲ್ಲ.
ಹ್ಞೂ
ಆದ್ದರಿಂದ ನಮಗೆ ಸರ್ಕಾರಕ್ಕೆ ನೀವು ನಮ್ಮ ಮನವಿ ಏನಪ್ಪ ಅಂತಂದರೆ, ಆ ರೋಡ್ ಮಾಡಿಸ್ಕೊಟ್ರೆ ಅಷ್ಟಕ್ಕಿಂತ ನಮಗೇನು ಭಾಗ್ಯ ಏನೇ ಬೇ ಕೊಡೋದು ಬೇಡ ಅವರು.
ಹ್ಞೂ ಹ್ಞೂ ಹ್ಞೂ
ಸರ್ಕಾರ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಮ್ಮ ಟಿ ವಿ ಮೂಲಕ ನಮ್ಮ ನಿಮ್ಮನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಸರ್ ನಾವು.
ನಿಮ್ಮೂರಿಗೇನು ಬಸ್ ಬರಲ್ವಾ?
ಬಸ್ಸು ಬರುತ್ತೆ ಸರ್, ಅದು ರೋಡ್ ಚೆನ್ನಾಗಿಲ್ಲ ಅಂತ ಬರ್ತಾ ಇಲ್ಲ.
ಹೌದಾ? ಈ ಕಡೆಯಿಂದ ಬರಲ್ಲ?
ಈ ಕಡೆಯಿಂದ ಬರಲ್ಲ, ನಿಂದ ಬರೋದೇ ಇಲ್ಲ.
ತಿಮ್ಮೇನಪೇಟೆಯಿಂದ ಹಾಂ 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 ಹಾಂ
ದಾರಿ ಚೆನ್ನಾಗಿಲ್ಲ ಅಂತಂದು ಯಾರು ಬರಲ್ಲ. ದಾರಿ ಚೆನ್ನಾಗಿಲ್ಲ, ನಾವು ಬರೋಕ್ಕಾಗಲ್ಲ, ಆಂಬುಲೆನ್ಸ್ಗಳು ಬರ್ತಾ ಇಲ್ಲ, ಹೆಣ್ಮಕ್ಳಿಗೆ ಹೆರಿಗೆ ಆಗ್ಬೇಕಾದ್ರೆ ತೊಂದರೆ ಆಗಿದೆ ನಮ್ಗೆ, ರಾತ್ರಿ ಹೊತ್ತು ಹೆಂಗೆ ಹೋಗ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ರೋಡ್ ಒಂದು ರಿಪೇರಿ ಮಾಡಿಸ್ಕೊಟ್ರೆ
ನೀವು ಯಾರಿಗಾನ ಕೇಳಿದ್ರಾ? ಅರ್ಜಿ ಎಲ್ಲ ಕೊಟ್ಟಿದ್ದೀರಾ?
ಎಲ್ರಿಗೂ ಈ ರಾಜಕಾರಣಿಗಳಿಗೆಲ್ಲ ಕೇಳ್ತಾ ಇದ್ದೀವಿ.
ಸ್ವಾಮಿ,
ಎಲ್ಲರೂ ಕೇಳಿದ್ದೀರಾ?
ಹಾಂ, ಆದರೆ ಅವರು ಯಾರು ಕಿವಿಗೆ ಹಾಕ್ ಹಚ್ಕೊಂಡಿಲ್ಲ.
ಹಾಂ ಹಾಂ.
ಎಲ್ಲ ಕೇಳಿದ್ದಾಯಿತು.
ಎಷ್ಟು ಮನೆಗಳಿದ್ದಾವೆ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ
ಹೆಚ್ಚು ಕಮ್ಮಿ ಒಂದು ನಾನ್ನೂರು ಮನೆ ಇದೆ ಸ್ವಾಮಿ.
ನಾನ್ನೂರು ಮನೆ ಇದೆಯಾ?
ಇದಾವೆ ಸ್ವಾಮಿ.
ಎಷ್ಟು?
ಐನೂರು ಐನೂರು
ಮಾತಾಡ್ರಿ,
ಹಾಂ, ಐನೂರು ಮನೆ ಇದೆಯಾ?
ಐನೂರು ಮನೆ ಐತೆ ಸರ್.
ಎಷ್ಟು ವೋಟರ್ಸ್ ಎಷ್ಟು ಜನ ಇದ್ದಾರೆ ವೋಟರ್ಸ್?
ಐನೂರು ಐನೂರು ಮನೆ ವೋಟರ್ಸ್ ಒಂದು ಸಾವಿರ ಸಾವಿರ
ಸಾವಿರ ಚಿಲ್ಲರೆ ಅನ್ನು, ಸಾವಿರ ಚಿಲ್ಲರೆ ಐತೆ. ಸಾವಿರದ ನೂರ ಅರವತ್ತು ಸ್ವಾಮಿ, ಸಾವಿರ ಚಿಲ್ಲರೆ ಐತೆ.
ಸಾವಿರ ಚಿಲ್ಲರೆ ವೋಟರ್ಸ್ ಇದೆ. ಸ್ಕೂಲ್ಗೆಲ್ಲ ಎಲ್ಲೇ ಎಲ್ಲ ಹೋಗ್ತಾರೆ ಇಲ್ಲಿನ ಗ್ರಾಮಸ್ಥರು?
ಆ, ಇಲ್ಲ ಇಲ್ಲ, ಇದೇ ಇದೆ ಇಲ್ಲಿ.
ಹಿರಿಯ ಪ್ರಾಥಮಿಕ ಪಾಠಶಾಲೆ ಆಗಿದೆ, ಅದು ಎಂಟರಿಂದ ಒಂಬತ್ತರ ತನಕ ಆಗಿದೆ.
ಎಂಟು ಎಂಟು ತರಗತಿವರೆಗೆ ಇಲ್ಲೇ ಇದೆ.
ಎಸ್ ಎಲ್ ಸಿ ಆಗೋಕೆ ಮಾಡೋಕೆ ಆಗ್ತಾ ಇಲ್ಲ,
ಹಾ,
ಹಾಂ,
ಹುಡುಗರಿಲ್ಲ ಅಂತಂದು ಅವ್ರನ್ನೆಲ್ಲ ಬೇರೆಯವ್ರಿಗೆ ಹೋಗ್ತಾ ಇದ್ದಾರೆ.
ಅದೇ ಆ ಮಕ್ಕಳೆಲ್ಲ ಎಲ್ಲಿಗೆ ಹೋಗ್ತಾರೆ?
ಬೆಂಗಳೂರಿಂದ ಬರ್ತ ಬರ್ತಾರೆ ಸರ್.
ಪಾಗೋಡಕ್ಕೆ ಸ್ವಾಮಿ, ಪಾಗೋಡನೇ.
ಎಲ್ಲ ಪಾಗೋಡಕ್ಕೆ. ಹೆಂಗೆ ಹೋಗ್ತಾರೆ ಮಕ್ಕಳೆಲ್ಲ? ಹೆಂಗೆ ಹೋಗ್ತಾರೆ
ಬಸ್ನಲ್ಲಿ ಹೋಗ್ತಾರೆ.
ಯಾವುದೇ ಬಸ್ಸು ಅನುಕೂಲವಾಗಿದ್ದವ್ರು ಹೋಗ್ತಾರೆ, ಇಲ್ದವ್ರು ಆಟೋದಾಗೆ ಇಲ್ಲ ಗಾಡಿಗೆ ಯಾವ ಕಷ್ಟದಿಂದ ಹೋಗ್ತಾರೆ ಸ್ವಾಮಿ.
ಈ ಕಡೆಯಿಂದ? ಹ್ಞೂ ಹ್ಞೂ
ಅನುಕೂಲವಾಗಂತೂ ಇಲ್ಲ ನಮಗೆ.
ಅದಕ್ಕೋಸ್ಕರ ನಮಗೂ ಒಂದು ಬಸ್ ಬೇಕು.
ಯಾವುದೇ ಪಕ್ಷ ಬಂದ್ರೂ ಯಾರು ಏನ್ ತಲೆ ಕೆಡಿಸ್ಕೊತಾರೆ.
ಇನ್ನು ಈ ಕಡೆಯಿಂದ ತಿಮ್ಮೇನಪೇಟೆಯಿಂದ ನಮಗೆ ಬಸ್ಸೇ ಬರಲ್ಲ, ಆ ಕಡೆಯಿಂದ ಬಸ್ ಬರೋಂಗೆ ನೀವು ಒಂದು ವ್ಯವಸ್ಥೆ ಮಾಡಿಕೊಟ್ರೆ.
ಇವಾಗಲೇ ಈಗ ಈ ಕಡೆಯಿಂದ ಬರಬೇಕು.
ಈಗ ಈ ರೂಟಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಪಾಗೋಡಕ್ಕೆ?
ಈ ರೂಟಿಯಿಂದ ಹದಿನಾರು
ಇಲ್ಲಿಂದ ಹತ್ತೊಂಬತ್ತು ಕಿಲೋಮೀಟ್ರು ಹತ್ತೊಂಬತ್ತು ಕಿಲೋಮೀಟ್ರು
ಅಷ್ಟು ಅಷ್ಟು ದೂರ ಆಗುತ್ತೆ. ಈ ಕಡೆಯಿಂದ ಆದರೆ?
ಈ ಕಡೆಯಿಂದ ಹನ್ನೊಂದು ಕಿಲೋಮೀಟ್ರು, ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ
ಕಿಲೋಮೀಟರ್.
ಹಾಂ, ಪಾವಗಡಕ್ಕೆ.
ಪಾವಗಡಕ್ಕೆ ಇಲ್ಲಿಂದ.
ಹ್ಞೂ, ಅಲ್ಲಿಗೆ ಎಂಟು ಕಿಲೋಮೀಟ್ರ್ ಸೇವ್ ಆಗುತ್ತೆ ಈ ರೂಟ್ ಅಂದಾದರೆ.
ಹಾಂ, ಅಂಥದ್ದು ಈ ಕಡೆನೇ ಬರ್ತಾ ಇಲ್ಲ ಬಸ್ಸುಗಳಾಗಲಿ, ಯಾವುದೇ ವ್ಯವಸ್ಥೆ ಇಲ್ಲ ಸರ್, ದುರ್ವ್ಯವಸ್ಥೆ.
ಹ್ಞೂ ಹ್ಞೂ
ನಮ್ಮ ರೋಡ್ಗಳು ನೋಡಿದ್ರೆ ನೀವು ನೋಡಿ ಬಂದಿರಿ, ನೋಡಬೇಕಾಗಿತ್ತು ನೀವು.
ಹ್ಞೂ
ನೋಡಿ ಒಂದು ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಡಿ ಸರ್. ರೋಡ್ಗಳು ಓಡಾಡೋಕೆ ಆಗ್ತಾಯಿಲ್ಲ, ಜನಗಳು ಭಾರಿ ತೊಂದರೆ ಆಗಿದೆ.
ಎಮ್ ಎಲ್ ಎ ಏನಾದರೂ ಗಮನಕ್ಕೆ ತಂದಿದ್ದೀರಾ ನೀವು? ಎಮ್ ಎಲ್ ಎ ಏನು ಹೇಳಿದ್ರು ಎಮ್ ಎಲ್ ಎ ಅವರು?
ಹೇಳಿದ್ದಾಯ್ತು ಸ್ವಾಮಿ, ಆಯ್ತು ಹಾಕ್ಸ್ತೀನಿ ಹಾಕ್ತೀವಿ ಅಂತ ಹೇಳ್ತಿದಾರೆ
ಮಾಡಿಸೋಣ ಅಂತಾರೆ ಸರ್.
ಅವ್ರ ಅವಾಗ ಹಾಕಿರೋದು ಅವರೇ, ಅವ್ರ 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 ಮುಖಾಂತರನೇ ಬಂದಿರೋದು, ವೆಂಕಟರಮಣ ಮುಖಾಂತರನೇ ಬಂದಿರೋದು ಅದು.
ಅಷ್ಟೇ ಅಂತ ಇದ್ದಾರೆ.
ಹಾಂ ಹಾಂ
ಇವಾಗ ಅವ್ರ ಮುಖಾಂತರ ಬರ್ಬೇಕಾ ಇನ್ನೇನು.
ಹಾಂ.
ಏನು ಇದೇ ವೇಳೆ ಗ್ರಾಮಸ್ಥರಾದ ರಾಮಜನಪ್ಪ, ಲಕ್ಷ್ಮಣ, ಹನುಮಂತರಾಯ, ಡ್ರೈವರ್ ವೆಂಕಟೇಶ್, ಗಂಗಾಧರ್, ಅನ್ಜಬ್, ಅಶೋಕ, ರಾಮಜನಪ್ಪ, ಪಾತಣ್ಣ, ನರಸಿಂಹ, ಆನಂದ್, ತಿಪ್ಪಣ್ಣ, ಗ್ರಾಮ ಪಂಚಾಯತ್ ಸದಸ್ಯರಾದ ಶಿವಣ್ಣ, ವೆಂಕಟೇಶ್, ಹೊಸಕೇರಪ್ಪ, ನಾರಾಯಣಪ್ಪ, ಅಶೋಕ್ ರೆಡ್ಡಿ ಸೇರಿದಂತೆ ಗ್ರಾಮಸ್ಥರು ಕೂಡಲೇ ನಮಗೆ ತಿಮ್ಮನಾಯಕಪೇಟೆ ಮಾರ್ಗದಿಂದ ಈ ಒಂದು ಶ್ರೀರಂಗಪುರ ಗ್ರಾಮಕ್ಕೆ ಗುಂಡಿಗಳನ್ನು ಮುಚ್ಚಿ ರಸ್ತೆಯನ್ನು ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳೆ ನಮ್ಮ ಸಂಚಿಕೆಯೊಂದಿಗೆ PAVAGADA POWER NEWS ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಜಾಹೀರಾತು ನೀಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.